26ರ ವಸಂತಕ್ಕೆ ಕಾಲಿಟ್ಟ Bigg Boss Bhavya Gowda ಅವರು ಒಂದು ಸೀರಿಯಲ್ ಹಾಗೂ ಒಂದು ಶೋನಿಂದ ಮಾಡಿರೋ ಆಸ್ತಿ ಎಷ್ಟು ಗೊತ್ತಾ? ಗೀತಾ ಧಾರಾವಾಹಿ ಮೂಲಕ ಕನ್ನಡ ಕಿರುತೆರೆ ಲೋಕಕ್ಕೆ ಪಾದಾರ್ಪಣೆ ಮಾಡಿದ Bhavya Gowda ಅವರು ಇಂದು 26ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಮಾಡಿದ್ದು ಒಂದೇ ಸೀರಿಯಲ್ ಆದರೂ ಸೋಷಿಯಲ್ ಮೀಡಿಯಾದಿಂದ Bhavya Gowda ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನು ಗಳಿಸಿಕೊಂಡಿದ್ದಾರೆ. ಇದಕ್ಕೆ ಸಾಥ್ ಕೊಟ್ಟಿದ್ದೇ ಒಂದೇ ಒಂದು reality show. Bigg Boss season 11ರ ಮೊದಲ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟ Bhavya Gowda ಅವರು ಟಾಪ್ 4ನೇ ಸ್ಥಾನ ಗಳಿಸಿಕೊಂಡರು. ಈ ಶೋ ಇಂದ Bhavya Gowda ಫ್ಯಾನ್ಸ್ ಪೇಜ್ ಕೂಡ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ಕೇವಲ ಒಂದು ಶೋ ಮತ್ತು ಒಂದು ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿರುವ Bhavya Gowda ಅವರು ಎಷ್ಟು ದುಡಿದಿದ್ದಾರೆ ಗೊತ್ತಾ? ಏನ್ ಆಸ್ತಿ ಸಂಪಾದನೆ ಮಾಡಿದ್ದಾರೆ, ಮನೆಗೆ ಏನ್ ಮಾಡ್ತಾರೆ ಎಂದು ಫ್ಯಾನ್ಸ್ ಚರ್ಚೆ ನಡೆಸುತ್ತಿದ್ದಾರೆ. ಗೀತಾ ಸೀರಿಯಲ್ನಲ್ಲಿ ಸುಮಾರು 3-4 ವರ್ಷಗಳ ಕಾಲ Bhavya Gowda ಅವರು ಅಭಿನಯಿಸಿದರು. ಇದರಿಂದ ಸುಮಾರು 15ರಿಂದ 20 ಲಕ್ಷ ಅವರು ಗಳಿಸಿರಬಹುದು. ಇನ್ನು ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಲು ಕನಿಷ್ಠ ಅಂದ್ರೂ 8ರಿಂದ 10 ಲಕ್ಷ ಹಣ ಪಡೆದಿದ್ದಾರೆ. ಇದರ ಜೊತೆಯಲ್ಲಿ ಕಾರ್ಯಕ್ರಮದಿಂದ ಕೆಲವೊಂದು ಗಿಫ್ಟ್ಗಳು ಕೂಡ ಬಂದಿದೆ. ಇಷ್ಟೇ ಅಲ್ಲ, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸಾಕಷ್ಟು ಬ್ರ್ಯಾಂಡ್ಗಳ ಪ್ರಮೋಷನ್ ಕೂಡ ಮಾಡುತ್ತಾರೆ ಹಾಗೂ ಹಲವು ಸ್ಪಾನ್ಸರ್ಗಳು ಫ್ರೀಯಾಗಿ ಬಟ್ಟೆ ಕೂಡ ಕಳಿಸುತ್ತಾರೆ. ಸ್ವಂತ ಮನೆ ಕಟ್ಟಬೇಕು, ಅಕ್ಕನ ಮದುವೆ ಮಾಡಬೇಕು ಹಾಗೂ ತಂದೆ ಕಿವಿ ಆಪರೇಷನ್ ಮಾಡಿಸಬೇಕು ಎಂದು ಹಲವು ಸಲ ಬಿಗ್ ಬಾಸ್ ಶೋನಲ್ಲಿ ಇದ್ದಾಗ Bhavya Gowda ಅವರು ಹೇಳಿಕೊಂಡಿದ್ದರು.